K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನಲ್ಲಿ ಇತಿಹಾಸ ಪುರುಷ ಸಾಮ್ರಾಟ್ ಅಶೋಕ ಚಕ್ರವರ್ತಿ ಜಯಂತಿಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಗೆಳೆಯರ ಬಳಗದಿಂದ ಕಚೇರಿ ಆವರಣದ ಮುಂಭಾಗದಲ್ಲಿ ಅದ್ಭುತವಾಗಿ ಆಚರಿಸಲಾಯಿತು.
ಏನು ಸ್ಲೋಗನ್ ಏನಾದ್ರು?
ಇದೇ ಸಂದರ್ಭದಲ್ಲಿ ಇತಿಹಾಸ ಪುರುಷ ಅಶೋಕ ಚಕ್ರವರ್ತಿ ಅವರ ಬೋರ್ಡ್ ಅನ್ನು ಸಿಂಧನೂರು ರಸ್ತೆಯಲ್ಲಿರುವ ಆದೋನಿ ಬೈಪಾಸ್ ರಸ್ತೆಯಲ್ಲಿ ಬೋರ್ಡ್ ಅನ್ನು ಸ್ಥಾಪನೆ ಮಾಡುವುದರ ಮೂಲಕ ಜಯಂತ್ ಜ ವಿಜೃಂಭಣೆಯಿಂದ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಸಂಘದ ಮುಖಂಡರಾದ Kodli Mallikarjuna, D H D Daragappa, Nandesha, R Yogananda, Nagalapura Hanumantha, Araliganuru Irpanna, Gauresha, K Sugur Nagaraja, Hanumantharaja, Deva, Huchchappa, Hemanna, Kodli Sadashiva, Chalavadi ಮುಖಂಡರಾದ ಸೋಮೇಶ್ವರ ಹಾಗೂ ಇನ್ನೂ ಹಲವಾರು ಮುಖಂಡರು ಪಾಲ್ಗೊಂಡು ಸಾಮ್ರಾಟ್ ಅಶೋಕ್ ಅವರ ಚಕ್ರವರ್ತಿ ಅವರ ಜಯಂತಿಯನ್ನು ಅದ್ಭುತವಾಗಿ ಆಚರಿಸಲಾಯಿತು. ವರದಿ V Guruswamy, K J news India ವಾಹಿನಿ ವರದಿಗಾರರು, ಸಿರುಗುಪ್ಪ.
ಏನು ಸ್ಲೋಗನ್ ಏನಾದ್ರು?
ಚಕ್ರವರ್ತಿ ಸಾಮ್ರಾಟ್ ಅಶೋಕ ಜಯಂತಿಗೆ ಶುಭವಾಗಲಿ. ಶುಭವಾಗಲಿ. ಸಾಮ್ರಾಟ್ ಅಶೋಕ ಚಕ್ರವರ್ತಿ ಜಯಂತಿಗೆ, ಸಾಮ್ರಾಟ್ ಅಶೋಕ್ ಚಕ್ರ ಚಕ್ರವರ್ತಿಗೆ, ಸಾಮ್ರಾಟ್ ಅಶೋಕ್ ಚಕ್ರವರ್ತಿಗೆ.
ನಮೋ ತಸ್ಸಃ ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧಸ್ಯ. ನಮೋ ತಸ್ಸಃ ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧಸ್ಯ. ನಮೋ ತಸ್ಸಃ ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧಸ್ಯ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ.
ಸರ್, ಇವತ್ತಿನ ವಿಶೇಷ ಏನ್ಗೋಸ್ಕರ, ಏನು ಯಾವುದರ ಜಯಂತಿಗೋಸ್ಕರ, ಏನಿದು ವಿಶೇಷ?
ವಿಶೇಷ ಇವತ್ತು ಮೊಟ್ಟ ಮೊದಲನೇದಾಗಿ ಸಾಮ್ರಾಟ್ ಅಶೋಕ್ ಅವರು ಅವರನ್ನು ಅವರ ಆಡಳಿತದಲ್ಲಿ ಅವರನ್ನು ಸುವರ್ಣ ಯುಗ ಅಂತ ಹೇಳ್ತಾರೆ. ಅಂದರೆ ಅವತ್ತಿನ ದಿನಗಳಲ್ಲಿ ಸಾಮ್ರಾಟ್ ಅಶೋಕ್ ಅವರು ಸಂಪತ್ತು ಭರಿತವನ್ನು ಉಪಯೋಗಿಸ್ಕೊಂಡು ಅವತ್ತಿನ ದಿನ ಸುವರ್ಣ ನಾಣ್ಯಗಳನ್ನು ಚಲಾವಣೆಯಲ್ಲಿ ತಂದಿರತಕ್ಕಂಥ ಏಕೈಕ ಆಡಳಿತ, ರಾಜ್ಯ ಆಡಳಿತ ಅಂದರೆ ಅದು ಸಾಮ್ರಾಟರ ಆಡಳಿತ. ಸಾಮ್ರಾಟ್ ಅಶೋಕ್ ಅವರು ಯುದ್ಧವನ್ನು ಮಾಡಿ ಗೆದ್ದಾಗ ಅಲ್ಲಿ ಆಗಿರ್ತಕ್ಕಂಥ ರಕ್ತಪಾತವನ್ನು ಕಣ್ಣಾರೆ ಕಂಡು ಯುದ್ಧದಿಂದ ಇಷ್ಟು ಜನ ಸಾಯ್ಬೇಕಾಗತ್ತಾ, ಇದು ಭಾಳ ಅವಮಾನ, ಭಾಳ ದುಃಖಕರ ವಿಷಯ ಅಂತೇಳಿ ಅವರು ಮನ್ ಮನಗಂಡು ಅವತ್ತಿನ ದಿನ ಬೌದ್ಧ ಧರ್ಮ ಚಾಲ್ತಿಯಲ್ಲಿತ್ತು. ಅವತ್ತು ಬುದ್ಧಗೆ ಶರಣಾಗಿ ನಾನು ಮಾಡ್ತಕ್ಕಂಥ ಇದು ಕಾರ್ಯ ಮನುಷ್ಯರ ಪ್ರಾಣವನ್ನು ತೆಗಿ ತೆಗೆದು ನಾನು ಸುಖ ಪಡುವಂಥದ್ದು ಬೇಡ, ನಾನು ಕೂಡ ನಿನಗೆ ಶರಣನಾಗಿ, ಬುದ್ಧನಿಗೆ ಶರಣನಾಗಿ ನಿನ್ನ ಧರ್ಮವನ್ನು, ಈ ಬೌದ್ಧ ಧರ್ಮನ ಇಡೀ ಪ್ರಪಂಚಕ್ಕೆ ನಾನು ಸಾರುತ್ತೀನಿ ಅಂತ ಹೇಳಿ ಸುಮಾರು ಅವರು ಒಂದು ಆಡಳಿತದಲ್ಲಿ ಬೌದ್ಧ ಭಿಕ್ಕುಗಳಿಗೆ ಎಲ್ಲಿ ಹೋಗ್ತಾರೋ ಅಲ್ಲಿ ಅವರ ಒಂದು ತಮ್ಮ ಆಡಳಿತದಲ್ಲಿ ಬೌದ್ಧ ಧರ್ಮವನ್ನು ವ್ಯಾಪಕವಾಗಿ ಬೆಳೆಯಲು ಸಾಕಷ್ಟು ಅನ್ನ ಕೆಲಸವನ್ನು ಮಾಡಿ ಅದನ್ನು ಮುಂದುವರಿಸುತ್ತಾರೆ. ಆ ಯುಗವನ್ನು ಸುವರ್ಣ ಯುಗ ಅಂತ ಕರೀತಾರೆ. ಇಡೀ ಇತಿಹಾಸದಲ್ಲೇ ಅದು ಒಂದು ಐತಿಹಾಸಿಕವಾದಂಥ ಒಂದು ರಾಜ್ಯ ಆಡಳಿತ. ಸೊ ಅದಾದ ನಂತರನೇ ಅವರ ಮೊಮ್ಮಗನಾದಂಥ ಪುಷ್ಯಮಿತ್ರ ಶುಂಗ ವರೆಗೆ ಅದು ಮುಂದುವರಿತದೆ. ಪುಷ್ಯಮಿತ್ರ ಶುಂಗ ಒಬ್ಬ ಬ್ರಾಹ್ಮಣ. ಅವರು ಈ ಸಾಮ್ರಾಟ್ ಅಶೋಕ್ ಮೊಮ್ಮಗ ಆಗಿರ್ತಕ್ಕಂಥ ಬೃಹದತ್ ಮೌರ್ಯನ್ನ ರಾತ್ರೋರಾತ್ರಿ ಮೋಸ ಮಾಡಿ ತನ್ನ ಮಗಳನ್ನ ಮದುವೆ ಮಾಡಿ ರಾತ್ರೋರಾತ್ರಿ ಮೋಸ ಮಾಡಿಕೊಂಡು ಅವನ್ನ ರಾಜ್ಯವನ್ನು ತನ್ನ ಹಿಡಿತದಲ್ಲಿಟ್ಕೊಂಡು ಈ ಸಂಸ್ಕೃತ ಅನ್ನೋ ಮನುವಾದನ್ನು ಜಾರಿಗೆ ತಂದು ಅಂದಿನಿಂದ ಸಾವಿರಾರು ಸಾವಿರ ಸಾವಿರಾರು ಜಾತಿಗಳು ಹುಟ್ಟಾಕಿ ಅಲ್ಲಿ ವರ್ಣಾಶ್ರಮ ಪದ್ಧತಿಯನ್ನು ಜಾರಿಗೆ ತಂದು ಇವತ್ತಿಗೂ ಆ ವರ್ಣಾಶ್ರಮದಿಂದ ಹೊರ ಬರೋಕ್ಕೆ ಆಗ್ತಿಲ್ಲ ಜನಗಳಿಗೆ. ಅಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದಂಥ ಪುಷ್ಯಮಿತ್ರ ಶುಂಗ ಅಲ್ಲಿಗೆ ಕೊನೆಗೊಳ್ಳಿತು ಸಾಮ್ರಾಟ್ ಅಶೋಕಂದು. ಹಾಗಾಗಿ ಈಗೀಗ ನಮ್ಮ ಅಂಬೇಡ್ಕರ್ ಅವರು ಅವರ ಇತಿಹಾಸವನ್ನು ಹೇಳಿ ಸಾಮ್ರಾಟ್ ಅಶೋಕ್ ಅವರು ಬೌದ್ಧ ಧರ್ಮ ಮತ್ತು ಈ ದೇಶದ ಸುಖ ಸಂಪತ್ತಿಂದ ಬದುಕುವಂಥ ಜನರಿಗೆ, ನಾಗರಿಕತೆಗೆ ಮಾಡಿದರು.
ಆ- ಅಂಥ ಒಂದು ರಾಜ್ಯ ಸಾಮ್ರಾಜ್ಯ ಮತ್ತೆ ನಾವು ಸೃಷ್ಟಿ ಮಾಡಬೇಕು. ನಾವು ಬಹುಜನರು, ನಾವು ಅವರ ಅನುಯಾಯಿಗಳು, ನಾವು ಬೌದ್ಧ ಅನುಯಾಯಿಗಳು. ಹಾಗಾಗಿ ನಾವು ಇದನ್ನು ಮತ್ತೆ ಮರು ಸೃಷ್ಟಿ ಮಾಡ್ಬೇಕಂತೇಳಿ ಅವರು ಹೇಳಿದ್ದಾರೆ. ಹಾಗಾಗಿ ಈಗಿನ ಪೀಳಿಗೆ ಎಲ್ಲ ಸೇರಿ ಈಗ ಪ್ರಥಮವಾಗಿ ಈ ಸಾಮ್ರಾಟ್ ಅಶೋಕ್ ಅವರ ಒಂದು ಜಯಂತಿಯನ್ನು ಮಾಡೋದ್ರ ಜೊತೆಗೆ ಇವತ್ತು ವಿಶೇಷವಾಗಿ ಅಂದರೆ ಸಾಮ್ರಾಟ್ ಅಶೋಕ್ ಅವರು ಏನು ನಮ್ಮ ನಿಟ್ಟೂರು ಉಡೇಗಳು ಈ ಮುಖಾಂತರ ಪಾದಯಾತ್ರೆ ಮಾಡಿ ಅವರು ಈ ಮಸ್ಕಿ ಮತ್ತು ಈ ಥರ ಎಲ್ಲ ಪ್ರಾಂತಗಳಲ್ಲಿ ಮಾಡಿದ್ದಾರೆ. ನಮ್ಮ ಭಾಳ ಒಂದು ಪುಣ್ಯ ಏನಂತಂದರೆ ಅಂಥ ಸಾಮ್ರಾಟ್ ಅಶೋಕರು ನಮ್ಮ ನೆಲದಲ್ಲಿ ಕಾಲಿಟ್ಟಿದ್ದಾರೆ ಸ್ವರೂಪದಲ್ಲಿ. ಹಾಗಾಗಿ ಅವರು ನೆನಪು ಸದಾ ಇರ್ಬೇಕಂತೇಳಿ ನಾವು ಇವತ್ತು ನಮ್ಮ ಸಂಗಡಿಗರೆಲ್ಲ ಸೇರಿ ನಮ್ಮ ದರ್ಗಪ್ಪ ಮತ್ತು ನಮ್ಮ ನಂದೀಶ, ನಾಗಲಾಪುರ ಹನುಮಂತ ಎಲ್ಲರೂ ಸೇರಿಕೊಂಡು ಇವತ್ತು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇವತ್ತೇನು ಸಾಮ್ರಾಟ್ ಅಶೋಕ ಸರ್ಕಲ್ ವೃತ್ತವನ್ನು ಉದ್ಘಾಟನೆ ಮಾಡಿದ್ವಿ. ಇವತ್ತು ಉದ್ಘಾಟನೆ ಮಾಡಬೇಕಾಗಿದೆ. ಬೈಪಾಸ್ನಲ್ಲಿರ್ತಕ್ಕಂಥ ಆದೋನಿ ಬೈಪಾಸ್ ರಸ್ತೆಯಲ್ಲಿ,
ಯಾವ ಬೈಪಾಸ್? ಅಂದರೆ ಸಿಂಧನೂರು ಮಾರ್ಗವಾಗಿ ಹೋಗ್ತಕ್ಕ
ಸಿಂಧನೂರು ಮಾರ್ಗದಲ್ಲಿರ್ತಕ್ಕಂಥ ಸ್ಮಶಾನದ ಹತ್ರ ಈ ಒಂದು ವೃತ್ತವನ್ನು ಇವತ್ತು ಪ್ರಾರಂಭಿಸ್ತಾ ಇದ್ವಿ. ಇತಿಹಾಸದ ಮೊದಲನೇದಾಗಿ ಒಂದು ನಮ್ಮ ತಾಲೂಕಿಗೆ ಕೊಟ್ಟಂಥ ಗೌರವ ಅಂತ ಹೇಳ್ತೀನಿ. ಮುಂದೆ ಒಂದು ದಿನ ಅವ್ರ ಇತಿಹಾಸ ಗೊತ್ತಾಗುತ್ತೆ. ಏನು ಅವರ ಆಡಳಿತದಲ್ಲಿ ಇಲ್ಲಿ ನಿಟ್ಟೂರು ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಏನು ಅವತ್ತಿನ ದಿವಸ ಬರ್ತಕ್ಕಂಥ ಯುದ್ಧ ಮಾಡಿ ಬಂದಿರತಕ್ಕಂಥ ಕಾಣಿಕೆಯನ್ನು ನಿಟ್ಟೂರಿನಲ್ಲಿ ನಿಟ್ಟು ಹಾಕಿ ಅದನ್ನು ಉಗ್ರಾಣ ಮಾಡಿ ಕಾಯ್ತಿದ್ರಂತೆ. ಹಾಗಾಗಿ ನಿಟ್ಟೂರು ಅಂತ ಹೆಸರು ಬಂತ ಅದಕ್ಕೆ. ನಂತರ ಆ ಬಂಡೆಗಲ್ಲ ಮೇಲೆ ಬರೆದಿದ್ದಾರೆ, ಆ ಪಾಳಿಯ ಭಾಷೆಯಲ್ಲಿ ಬರೆದಿದ್ದಾರೆ. ಇವತ್ತಿಗೂ ಶಿಲಾಶಾಸನದಲ್ಲಿ ಇವತ್ತಿಗೂ ಕಂಡು ಬರ್ತಾ ಇದೆ.
ಶಿಲಾಶಾಸನ.
ಅದು ಪಾಳಿಯ ಭಾಷೆದಲ್ಲಿ ಇದೆ. ಅಲ್ಲಿ ಏನೇ ಹೇಳಿದಾನಂದರೆ, ನನ್ನ ಆಡಳಿತದಲ್ಲಿ ನನ್ನ ಪ್ರಜೆಗಳು ಮತ್ತು ಜನಗಳು ಯಾವುದೇ ಅನ್ಯಾಯಕ್ಕೊಳಗಾಗಬಾರ್ದು, ನ್ಯಾಯಯುತವಾಗಿರಬೇಕು, ಅವರಿಗೆ ಗೌರವಿಸಬೇಕು ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಮಸ್ಕಿಯಲ್ಲಿ ಕೂಡ ಒಂದು ದೊಡ್ಡ ಸಂದೇಶವನ್ನು ಸಾರಿದ್ದಾರೆ. ನಾವು ದೇವನಾಂಪ್ರಿಯ ಅಂತೇಳಿ ಮೊದಲು ಅಶೋ ಅಶೋಕ್ ಸಾಮ್ರಾಟ್ ಅವರು ಎಲ್ಲಿ ತನ್ನ ಹೆಸರನ್ನು ನಮೂದು ಮಾಡಿರಲಿಲ್ಲ. ಬಟ್ ಸಾಧನೆ, ಆಡಳಿತ ಹೆಂಗಿರಬೇಕು, ಅಧಿಕಾರಿಗಳು ಹೆಂಗಿರ್ಬೇಕು ಅನ್ನೋದು ಶಿಲಾ ಶಾಸನಗಳಲ್ಲಿ ಅದನ್ನು ಬರೆದು ಹೋಗ್ತಿದ್ರು. ಮಸ್ಕಿಯೊಳಗೆ ಅದು ಗೊತ್ತಾಯಿತು, ಅಶೋಕನೇ ದಿವನ ದೇವನಾಂಪ್ರಿಯ ಅಂತೇಳಿ ದೇವನಾಂಪ್ರಿಯ ಅಂತೇಳಿ ಅಲ್ಲಿ ನಮೂದೇ ಆಗಿದೆ. ಹಾಗಾಗಿ ಅಶೋಕನೇ ದೇವನಾಂ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.